ಇನ್ನೊಂದು ಮುಂದಿನ ಸುದ್ದಿ, ಈ ತಿಕ್ಕಾಟದ ಆರಂಭದಲ್ಲೇ BSF ಯೋಧ ಅಚಾನಕ್ಕಾಗಿ ಪಾಕಿಸ್ತಾನದ ಗಡಿಯೊಳಗೆ ಹೋಗಿ ಪಾಕಿಸ್ತಾನದ ರೇಂಜರ್ ಕೈಗೆ ಸಿಕ್ಕಾಕೊಂಡ್ಬಿಟ್ಟಿದ್ರು. PK Shah ಅಂತ BSF ಯೋಧ. 20 ದಿನ ಆಗಿತ್ತು ಮಾತುಕತೆ ಆಗಿ ಆಗಿ ಇವತ್ತು ಅಟ್ಟಾರಿ ಗಡಿಯ ಮೂಲಕ PK Shah ವಾಪಸ್ ಭಾರತಕ್ಕೆ ಬಂದರು. ಫೋಟೋ ನೋಡ್ತಾ ಇದ್ದೀರಿ. ಪಂಜಾಬ್ನ ಫಿರೋಜ್ಪುರದಲ್ಲಿ ಬಾರ್ಡರ್ ಪೋಸ್ಟ್ನಲ್ಲಿ ನೌಕರಿ ಮಾಡ್ತಿದ್ದಾಗ ಅಚಾನಕ್ಕಾಗಿ, ಅಲ್ಲೆಲ್ಲ ಡೆಸಿಗ್ನೇಟೆಡ್ ಬಾರ್ಡರ್ ಆ ಥರದ್ದಿಲ್ಲ ಅಲ್ಲಿ. ಅನೇಕ ಸಲ ಈ ದನ ಕಾಯೋರು, ಕುರಿ ಕಾಯೋರೆಲ್ಲ ಗಡಿ ದಾಟಿಬಿಡ್ತಾರೆ. ಆ ರೀತಿಯಾಗಿ ಗಡಿ ದಾಟಿದಾಗ PK ಶಾರನ್ನು ಪಾಕಿಸ್ತಾನದ ರೇಂಜರ್ಗಳು ಹಿಡಿದಿಟ್ಕೊಂಡಿದ್ರು. ಆ ಕಣ್ಣಿಗೆ ಬಟ್ಟೆ ಕಟ್ಟಿ ಇಟ್ಕೊಂಡಿರುವಂಥ ಫೋಟೋ ಬಂದಿತ್ತು ಆವಾಗ. ಇವತ್ತು ಬೆಳಗ್ಗೆ PK Shah, West Bengal ಇವ್ರದ್ದು, PK Shah ಬೆಳಗ್ಗೆ 10:30ಗೆ ವಾಪಸ್ ಭಾರತಕ್ಕೆ ಹಸ್ತಾಂತರಿಸಲ್ಪಟ್ಟರು. ಇದರ ಮಧ್ಯದಲ್ಲಿ ಪಾಕಿಸ್ತಾನದ ಒಬ್ಬ ರೇಂಜರ್ ಭಾರತದ ಕೈಗೆ ಸಿಕ್ಕಾಕೊಂಡಿದ್ರು, ಮೊಹಮ್ಮದ್ ಅಂತ ಹೆಸರು. ಇದೊಂಥರ ಎಕ್ಸ್ಚೇಂಜ್ ಥರ ಆಯಿತು. ನಮ್ಮ BSF ಯೋಧನನ್ನು ಅವರು ಕೊಡೋದು, ಅವರ ರೇಂಜರನ್ನು ನಾವು ವಾಪಸ್ ಕೊಡೋದು. PK Shah ಮನೆಯಲ್ಲಿ ಸಂಭ್ರಮ. ಅವ್ರ ಹೆಂಡತಿ ಪಂಜಾಬಿಗೆ ಬಂದು ಕೂತಿದ್ರು, ನನ್ನ ಗಂಡನ ಯಾವಾಗ ಕರ್ಕೊಂಬರ್ತೀರಿ ಅಂತ. ಭಾರತೀಯ ಪಡೆಗಳ ಇಂಥ ವಿಷಯದಲ್ಲಿ ಕಾಂಪ್ರಮೈಸ್ನ ಪ್ರಶ್ನೆನೇ ಇರೋದಿಲ್ಲ. We put all our efforts. ಮುಂದಿನ ಸುದ್ದಿ, ಪಾಕಿಸ್ತಾನ ಭಯೋತ್ಪಾದನೆಯನ್ನು ಬೆಂಬಲಿಸುತ್ತೆ, ಭಯೋತ್ಪಾದಕರನ್ನು ಬೆಂಬಲಿಸುತ್ತೆ, ಭಯೋತ್ಪಾದಕ ಸಂಘಟನೆಗಳನ್ನು ಬೆಂಬಲಿಸುತ್ತೆ. ಈ ವಿಷಯದಲ್ಲಿ ಯಾರಿಗೂ ಏನೂ ಡೌಟ್ ಇಲ್ಲ. ಆದರೆ ಮತ್ತೆ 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 ಅದೇ ದೇಶ ಮತ್ತೆ ಮತ್ತೆ ಪ್ರೂಫ್ಗಳನ್ನು ಕೊಡ್ತಾ ಹೋಗುತ್ತೆ. ಭಾರತ ನಡೆಸಿದ ಆಪರೇಷನ್ ಸಿಂಧೂರದಲ್ಲಿ ಸುಮಾರು, ನಾವು ಭಾರತೀಯ ಸರ್ಕಾರದ ಹೇಳಿಕೆ ನೂರಾರು ಭಯೋತ್ಪಾದಕರು ಸತ್ತೋಗಿದ್ದಾರೆ ಅಂತ. ಕೆಲವು ಮೀಡಿಯಾ ಹೌಸ್ಗಳಿಗೆ 130ರಿಂದ 140 ಅಂತ ಸಂಖ್ಯೆ ಸಿಗ್ತಾ ಇದೆ. 130ರಿಂದ 140. ಅವರ ಪೈಕಿ ಕೆಲವು ಭಯೋತ್ಪಾದಕರ ಅಂತ್ಯ ಸಂಸ್ಕಾರ ಪಾಕಿಸ್ತಾನದ ಸಕಲ ಸರ್ಕಾರಿ ಗೌರವಗಳೊಂದಿಗೆ ಆಯಿತು. ಸಕಲ ಸರ್ಕಾರಿ ಗೌರವಗಳೊಂದಿಗೆ ನೋಡಿದ್ದೀವಿ ಆ ದೃಶ್ಯಗಳನ್ನು ನಾವು. ಏನು ಅವರ ಕಾಫಿನ್ ಬಾಕ್ಸಿಗೆ ಪಾಕಿಸ್ತಾನದ ಧ್ವಜ ಸುತ್ತಿ ಸೈನಿಕರ ಹೆಗಲ ಮೇಲೆ ಇಟ್ಕೊಂಡು, ಅದಕ್ಕಿಂತ ಸಾಕ್ಷಿ ಬೇಕೇನ್ರಿ ಈ ದೇಶ ಎಂಥದ್ದು ಅನ್ನೋದಕ್ಕೆ? ಅದು ಸಾಲದು ಅಂತ ಮೌಲಾನಾ ಮಸೂದ್ ಅಜರ್ನ ಕುಟುಂಬದ 14 ಜನ ಸತ್ತು ಹೋಗಿದ್ರು. ಈತ ನೂರ್ ಖಾನ್ನಲ್ಲಿ ನಡೆಸ್ತಾ ಇದ್ದಂಥ ಮಸೀದಿಯ ಮೇಲೆ, ಮಸೀದಿ ಅಂದರೆ ಒಂದು ಟೆರರ್ ಕ್ಯಾಂಪ್ ಅದು, ಅದರ ಮೇಲೆ ಭಾರತ ದಾಳಿ ನಡೆಸಿದಾಗ 14 ಜನ ಸತ್ತೋಗಿದ್ರು. ಅದರಲ್ಲಿ 18 ಎಕರೆ ವ್ಯಾಪ್ತಿಯಲ್ಲಿತ್ತದು. ಒಳಗಡೆ ಮಸೀದಿ ಇತ್ತು, ಮದರಸ ಇತ್ತು, ಮೌಲಾನಾ ಮಸೂದ್ ಅಜರ್ನ ಮನೆ ಇತ್ತು. ಏನೋ ಟೈಮ್ ಚೆನ್ನಾಗಿತ್ತು, ಇವನು ಇರಲಿಲ್ಲ ಅವತ್ತಲ್ಲಿ. He is bed ridden ಅಂತ ಹೇಳ್ತಾರೆ, ಎದ್ದು ಓಡಾಡೋದಕ್ಕೆಲ್ಲ ಆಗೋದಿಲ್ವಂತೆ.
ಕರಾಚಿಯಲ್ಲಿ ಸೇಫ್ ಹೌಸ್ನಲ್ಲಿ ಇದ್ನಂತೆ. ಆದರೆ ಈತನ ಕುಟುಂಬದ 14 ಜನ ಇದ್ದರು, ಇವನ ತಮ್ಮನೂ ಸೇರಿದಂತೆ. ಇವನ ತಮ್ಮನು ಅಜರ್ ಅಸ್ಗರ್ ಆತನ ಹೆಸರು, ಅಬ್ದುಲ್ ರೌಫ್ ಅಜರ್ ಅವನು ಇದ್ದ, ಅವನು ಸತ್ತೋದ. 14 ಜನ, ಒಬ್ಬೊಬ್ಬರಿಗೆ ಒಂದೊಂದು ಕೋಟಿ ರೂಪಾಯಿ ಅಂತೆ 14 ಕೋಟಿ ರೂಪಾಯಿ ಪರಿಹಾರ ಕೊಟ್ಟಿದೆ ಪಾಕಿಸ್ತಾನ. ಮೌಲಾನಾ ಮಸೂದ್ ಅಜರ್ಗೆ ಪರಿಹಾರ. Maulana Masood Azhar UN designated terrorist, UN designated terrorist. Abdul Rauf ಆತನನ್ನು ಭಾರತ ಮಾತ್ರ ಭಯೋತ್ಪಾದಕ ಅಂತ ಹೇಳ್ತಾ ಇಲ್ಲ, ಅಮೇರಿಕಾ ಕೂಡ ಆತ ಒಬ್ಬ ಭಯೋತ್ಪಾದಕ, he is wanted ಅಂತ ಅಮೇರಿಕಾ ಹೇಳ್ತಾ ಇದೆ. ಅಂಥ ಭಯೋತ್ಪಾದಕ ಸತ್ತಿದ್ದಕ್ಕೆ ಅವ್ರ ಅಣ್ಣಂಗೆ ದುಡ್ಡು ಕೊಡ್ತಾರಂತೆ ಇವರು, ಪರಿಹಾರ. ನಮ್ಮಲ್ಲಿ ಟ್ರೈನ್ ಆಕ್ಸಿಡೆಂಟ್ನಲ್ಲಿ ಸತ್ತು ಹೋದಾಗ ಪರಿಹಾರ ಕೊಡ್ತಾರಲ್ಲ, ಆ ರೀತಿಯಲ್ಲಿ ಪರಿಹಾರ ಕೊಟ್ಟಿದ್ದಾರೆ ನೋಡಿ. ಒಂದೊಂದು ಕೋಟಿ ಪಾಕಿಸ್ತಾನಿ ರುಪೀಸ್ 2.3 ಏನೋ ಬರುತ್ತದು, ಅಂದರೆ 2.3 ಏನೋ, I don't know the exact number, ಅಷ್ಟು ಜಾಸ್ತಿ ಆಗುತ್ತೆ ಇಂಡಿಯನ್ ರುಪೀಸ್ಗೆ. ಹಾಗೆ ಪರಿಹಾರ ಕೊಟ್ಟಿದ್ದಾರೆ. ಮೌಲಾನಾ ಮಸೂದ್ ಅಜರ್ ಗೊತ್ತಲ್ಲ, ಭಾರತದ ಜೈಲಿನಲ್ಲಿದ್ದ ಈತ. 2004ರಲ್ಲಿ ಕಾಶ್ಮೀರದಲ್ಲಿ ಭಯೋತ್ಪಾದನೆ ಮಾಡೋದಕ್ಕೆ ಬಂದಾಗ ಭಾರತೀಯ ಸೈನ್ಯ ಈತನನ್ನು ಜೀವಂತವಾಗಿ ಅರೆಸ್ಟ್ ಮಾಡಿ ಜೈಲಿನಲ್ಲಿಟ್ಟು ವಿಚಾರಣೆ ನಡೆಸ್ತಾ ಇತ್ತು. ಕಾಶ್ಮೀರದಲ್ಲಿ ವಿದೇಶಿ ಪ್ರವಾಸಿಗರನ್ನು ಕಿಡ್ನಾಪ್ ಮಾಡ್ಕೊಂಡೋಗಿ ಭಯೋತ್ಪಾದಕರು ಇಟ್ಕೊಂಡು ಮೌಲಾನಾ ಮಸೂದ್ ಅಜರ್ನ ಬಿಡುಗಡೆ ಮಾಡಿ ಅಂತ ಕೇಳಿದ್ರು 2005ರಲ್ಲಿ. ಅದಾದ ಮೇಲೆ ಅವನೇ ಮಸೂದ್ ಅಸ್ಗರ್ IC 814 ವಿಮಾನ ಹೈಜಾಕ್ ಮಾಡ್ಕೊಂಡು ಹೋಗಿ ಕಂದಹಾರ್ನಲ್ಲಿ ನಿಲ್ಲಿಸ್ಕೊಂಡು ಇವನನ್ನು ಬಿಡಿಸ್ಕೊಂಡು ಹೋದ. ವಾಜಪೇಯಿ ಪ್ರಧಾನಮಂತ್ರಿಯಾಗಿದ್ದರು. ಮೌಲಾನಾ ಮಸೂದ್ ಅಜರ್ನ ಬಿಡಿಸ್ಕೊಂಡ್ರು, ವಿಮಾನ ಹೈಜಾಕ್ ಮಾಡಿ ಇಟ್ಕೊಂಡು ಕಂದಹಾರಿಗೆ ಹೋಗಿ ಇವನನ್ನು ಕೊಟ್ಟು ವಿಮಾನ ಮತ್ತು ವಿಮಾನದಲ್ಲಿದ್ದಂಥ ಪ್ರಯಾಣಿಕರನ್ನು ಸುರಕ್ಷಿತವಾಗಿ ಭಾರತ ಬಿಡಿಸ್ಕೊಂಡು ಬಂತು. ಪಾಕಿಸ್ತಾನ ಏನು ಹೇಳ್ತು, ನಮ್ಮ ಕೈಗೆ ಸಿಕ್ಕರೆ ಕೊಡ್ತೀವಿ ಅವನ್ನ, ಹಿಡಿದು ನಿಮಗೆ ಕೊಡ್ತೀವಿ ಅಂತ. ಕೈಗೆ ಸಿಗೋದೇನ್ರಿ, ನಿಮ್ಮ ನಡುಮನೆಯಲ್ಲಿ ಪಡಸಾಲೆಯಲ್ಲಿ ಮಲ್ಕೊಂಡಿದ್ದಾನ ಅವನು. ಕೇಳಿದ್ರೆ ಇಲ್ಲ ಅಂತಾರೆ. ಮೌಲಾನಾ ಮಸೂದ್ ಅಜರು ಆಪರೇಷನ್ ಸಿಂಧೂರದ ನಂತರ ಪತ್ರಿಕಾ ಹೇಳಿಕೆಯನ್ನು ಬಿಡುಗಡೆ ಮಾಡ್ದ. ಘೋರ ಅನ್ಯಾಯ, ಮೋದಿ ಮತ್ತು ಆತನ ಕ್ರೂರ ಸೈನ್ಯ ನಮ್ಮ ಮೇಲೆ ಘೋರ ಅನ್ಯಾಯ ಮಾಡಿಬಿಡ್ತು, ನಮ್ಮ ಕುಟುಂಬದ 14 ಜನ ಸತ್ತೋಗ್ಬಿಟ್ರು ಅಂತ. 14 ಜನ ಸತ್ತೋಗಿದ್ದಕ್ಕೆ 14 ಕೋಟಿ ಪರಿಹಾರ. ಆ 14 ಕೋಟಿಯಲ್ಲಿ ಇವನು ಇನ್ನೂ ಅದು ಏನೇನು ಭಯೋತ್ಪಾದಕ ಕೃತ್ಯಗಳನ್ನು ಮಾಡ್ತಾನೋ ಗೊತ್ತಿಲ್ಲ. ಮುಂದಿನ ಸುದ್ದಿ, ಆಪರೇಷನ್ ಸಿಂಧೂರ ನಡೆಸೋದಕ್ಕೆ ಸಾಕ್ಷಿ ಏನು ಅಂತ ಕೇಳೋ ಪ್ರಶ್ನೆ ಈಗಿಲ್ಲ. ಸರ್ಜಿಕಲ್ ಸ್ಟ್ರೈಕ್ ಆದಾಗ ಸಾಕ್ಷಿ ಕೇಳಿದ್ರು, ಏರ್ ಸ್ಟ್ರೈಕ್ ಆದಾಗ ಸಾಕ್ಷಿ ಕೇಳಿದ್ರು. ಏನು ಪ್ರೂಫು? ನೀವು ಹೋಗಿ ಹೊಡೆದಿದ್ದೀರಿ ಅನ್ನೋದಕ್ಕೆ ಏನು ಸಾಕ್ಷ್ಯ? ಯಾರು ಎಲ್ಲೆಲ್ಲಿಂದ ಎಲ್ಲೆಲ್ಲಿ ತನಕ ಅದು. ದೆಹಲಿಯ ಮುಖ್ಯಮಂತ್ರಿಯಾಗಿದ್ದ ಅರವಿಂದ್ ಕೇಜ್ರಿವಾಲ್ರಿಂದ ಹಿಡಿದು ಮೈಸೂರು ಕೊಡಗುಗೆ ಕಾಂಗ್ರೆಸ್ಸಿನ ಕ್ಯಾಂಡಿಡೇಟ್ ಆಗಿದ್ದ ಲಕ್ಷ್ಮಣ ತನಕ. ಲಕ್ಷ್ಮಣ್ ಮೊನ್ನೆ ಮೊನ್ನೆ ಹೇಳಿದ್ರು, ಯಾವುದೋ ಮರಕ್ಕೆ ಬಾಂಬ್ ಹಾಕಿ ಬಂದು ಏರ್ ಸ್ಟ್ರೈಕ್ ಅಂದರು, ಏರ್ ಸ್ಟ್ರೈಕ್ ಅಂದರು ಅಂತ. ಆಪರೇಷನ್ ಸಿಂಧೂರಕ್ಕೆ ಸಾಕ್ಷ್ಯ ಕೇಳೋ ಅವಶ್ಯಕತೆ ಇಲ್ಲ. ಜಗತ್ತು ನೋಡಿದೆ ಸಾಕ್ಷ್ಯನ. ಅವರ ಭಯೋತ್ಪಾದಕ ನೆಲೆಗಳೇನೇನಾದವು, ಅವರ ಮಿಲಿಟರಿ ನೆಲೆಗಳೇನೇನಾದವು ಅನ್ನೋದನ್ನು ಜಗತ್ತು ನೋಡಿದೆ. ಸಾಕ್ಷ್ಯಗಳನ್ನು ಭಾರತವು ಕೊಟ್ಟಿದೆ. ಭಾರತ ನೂರಾರು ಭಯೋತ್ಪಾದಕರನ್ನು ಹೊಡೆದಾಕಿದ್ದೀವಿ ಅಂದರು. ನೂರಾರು. ಮೀಡಿಯಾ ಹೌಸ್ಗಳು 130ರಿಂದ 140 ಭಯೋತ್ಪಾದಕರು ಸತ್ತಿರುವ ಸಾಧ್ಯತೆ ಇದೆ ಅಂತ ಹೇಳಿದ್ರು. ಆದರೆ ಮಹಾರಾಷ್ಟ್ರದ ಒಬ್ಬ ಕಾಂಗ್ರೆಸ್ ನಾಯಕ ಹುಸೇನ್ ದಳವಾಯಿ ಅಂತ ಹೆಸರು, ಹುಸೇನ್ ದಳವಾಯಿ, ಅವರು ಅದು ಯಾವ ಜ್ಞಾನದಲ್ಲಿ ಈ ಹೇಳಿಕೆಗಳನ್ನು ಕೇಳಿಸಿಕೊಂಡ್ರೋ ಗೊತ್ತಿಲ್ಲ, ಅವ್ರಿಗೆ ಎಕ್ಸಾಕ್ಟಾಗಿ 100 ಅಂತ ಕೇಳಿಸಿದೆಯಂತೆ. 100 ಭಯೋತ್ಪಾದಕರು ಸತ್ತಿದ್ದಾರೆ ಅಂತ. ಎಕ್ಸಾಕ್ಟಾಗಿ 100 ಜನ ಹೆಂಗೆ ಸಾಯೋದಕ್ಕೆ ಸಾಧ್ಯ ಅಂತ ಅವ್ರ ಪ್ರಶ್ನೆ. 101 ಅಲ್ಲ, 99 ಅಲ್ಲ, 100 ಜನ ಸಾಯೋದಕ್ಕೆ ಹೆಂಗೆ ಸಾಧ್ಯ ಅಂತ ಪ್ರಶ್ನೆ ಅವ್ರು ಕೇಳಿಸ್ಕೊಳ್ಳಿ.
क्या हुआ दरअसल ये 100 लोग मार गए, 100 लोग मार गए, तो क्या एक एक मारने के बाद उसका काउंटिंग किया गया है क्या? 100 लोग मारे गए नहीं, 101 क्यों नहीं, 99 क्यों नहीं? ये लोगों के दिमाग है कि बराबर 100 मारे गए, उसमें जो 4 लोग यहाँ आके हमारे निशस्त्र लोगों को मारे, टूरिस्ट को मारे, उनके बीवियों का सिंदूर मिटाया गया, वो 4 लोगों का क्या हो गया? वहां तक तो सरकार अभी तक पहुंची नहीं है। क्या हुआ?
ಉನ್ ಚಾರ್ ಲೋಗೋ ಕಾ ಕ್ಯಾ ಹೋಗಾ, ವಹಿ ಹೋಗಾ ಜೋ ಇನ್ಕಾ ಹುವಾ ಹೈ. ಇವ್ರಿಗೇನಾಗಿದೆಯೋ ಅವ್ರಿಗೂ ಅದೇ ಆಗತ್ತೆ. ಎಷ್ಟು ದಿವಸ ಓಡ್ತಾರೆ ತಪ್ಪಿಸ್ಕೊಂಡು.
ಇದು Asianet news network ಪ್ರಸ್ತುತಿ.